ಹಾಯ್ ಹಲೋ ನಮಸ್ಕಾರ, ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವೀಡಿಯೋ ಎಲ್ಲಿ ಎಂಡ್ ಮಾಡಿದ್ನೋ ಅಲ್ಲಿಂದನೇ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮತ್ತೊಂದು ಹೊಸ ಜರ್ನಿ, ಹೊಸ ರೂಟ್, ಹೊಸ ಟ್ರೈನ್. ಮತ್ತು ಈ ಟ್ರೈನ್ ತುಂಬ ಇಂಟ್ರೆಸ್ಟಿಂಗ್. ಏನಕ್ಕಂದರೆ ಇದು ಬರೀ ಒಂದು ಟ್ರೈನ್ ಅಲ್ಲ, ಒಂದೇ ಟ್ರೈನಲ್ಲಿರುವಂಥ ಎರಡು ಬೇರೆ ಬೇರೆ ಟ್ರೈನ್. ಏನಿದ್ರ ವಿಶೇಷ ಇದೆಲ್ಲ ಈ ವಿಡಿಯೋನಲ್ಲಿ ಹೇಳ್ತೀನಿ. ಫಸ್ಟು ಟ್ರೈಲರ್ ನೋಡ್ಕೊಂಬನ್ನಿ, ರೂಟು ಮತ್ತು ಟ್ರೈನ್ ಏನಾದ್ರು ಗೆಸ್ ಮಾಡೋಕ್ಕಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. Vijayawada VAP 4 22596 Kavach enabled loco. So ಈ ಪಾರ್ಟ್ ಜ್ಞಾಪಕ ಇಟ್ಕೊಂಡಿರಿ, ಈ ಗಾರ್ಡ್ ಕೋಚ್ನ ಹೇಳ್ತೀನಿ ಏನು ಸ್ಪೆಷಾಲಿಟಿ ಇದು ಅಂತ. ನೋಡಿ, ಇದ್ರ ಕೋಚ್ ಇಂಡಿಕೇಟರ್ಸ್ ಕೂಡ ನೋಡಿ, B1 ಅಲ್ಲ BV1. Sleeper ನೋಡಿ, S1 ಅಲ್ಲ SV1. ಟೋಟಲಾಗಿ 32 ಕಿಲೋಮೀಟರ್ ಹೊಸಪೇಟೆಯಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಅನ್ನೋ ತೋರಣಗಲ್ಲು ಜಂಕ್ಷನ್ಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು TNGL. Actual arrival time ಬಂದು 4:16 ಮಧ್ಯಾಹ್ನ ಮತ್ತು 4:18 ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟ್ ಮಾತ್ರ ತೋರಣಗಲ್ಲುನಲ್ಲಿ ಅಮರಾವತಿ ಎಕ್ಸ್ಪ್ರೆಸ್ಗೆ ಕೊಟ್ಟಿದ್ದಾರೆ.
ಬಳ್ಳಾರಿ ಅಪ್ರೋಚ್ ಆಗ್ತಾ ಇದ್ದೀವಿ. ಈ ಲೈನ್ ಜ್ಞಾಪಕ ಇಟ್ಕೊಳ್ಳಿ. ಈ ಲೈನ್ ಒಂದು, ಮತ್ತು ಇಲ್ಲೊಂದು ಶೆಡ್ ಕಾಣಿಸ್ತಾ ಇದೆಯಲ್ಲ, ಈ ಕಡೆ ಒಂದು ಲೈನ್ ಹೋಗಿದೆ. ಸೊ ಈ ಲೈನ್ ಒಂದು ಜ್ಞಾಪಕ ಇಟ್ಕೊಳ್ಳಿ. ಬಳ್ಳಾರಿನ ಜಂಕ್ಷನ್ ಅಂತಾರೆ. ಆ ಲೈನ್ ಯಾವ ಕಡೆ ಹೋಗುತ್ತೆ ಅಂತ ಸ್ಟೇಷನ್ ಎಂಟ್ರ್ ಆದಮೇಲೆ ನಿಮಗೆ ಹೇಳ್ತೀನಿ. ಸೊ ಟೋಟಲಾಗಿ 64 ಕಿಲೋಮೀಟರ್ ಹೊಸಪೇಟೆ ಜಂಕ್ಷನಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಬಳ್ಳಾರಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು BAY. Actual arrival time 5:30ಕ್ಕೆ ಸಾಯಂಕಾಲ ಇಲ್ಲಿಗೆ ಬರುತ್ತೆ. 5:35 ಇಲ್ಲಿಂದ ಹೊರಡುತ್ತೆ. ನಾವು ಇವಾಗ 5:37ಕ್ಕೆ ಬಂದಿದ್ದೀವಿ, ಅಂದರೆ 7 ನಿಮಿಷ ಲೇಟಾಗಿ ಬಳ್ಳಾರಿಗೆ ಎಂಟ್ರ್ ಆಗಿದ್ದೀವಿ. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಒಂದು ಲೈನು, ಅದು ಬಳ್ಳಾರಿ ಬೈಪಾಸ್ ಲೈನ್. ಇಲ್ಲಿಂದ ಅಂದರೆ ನಾವು ಬಂದಿರೋ ಲೈನ್ ಹೊಸಪೇಟೆ ಬಳ್ಳಾರಿ ಲೈನ್, ಮತ್ತು ನಾವು ಹೊರಡೋ ಲೈನ್ ಬಳ್ಳಾರಿ ಗುಂತಕಲ್ ಲೈನ್, ಮತ್ತು ಇಲ್ಲಿಂದ ಒಂದು ಲೈನ್ ರಾಯದುರ್ಗ ಕಡೆ ಕೂಡ ಹೋಗಿದೆ. ಸೊ ಅದಕ್ಕೋಸ್ಕರ ಬಳ್ಳಾರಿನ ಜಂಕ್ಷನ್ ರೈಲ್ವೆ ಸ್ಟೇಷನ್ ಅಂತಾರೆ. ಬಳ್ಳಾರಿನ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಗಣಿನಾಡು ಅಂತ ಕೂಡ ಕರೀತಾರೆ. ಸೊ ಜಸ್ಟ್ ಈಗ ತಾನೇ ಫ್ಯಾಮಿಲಿ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡಿದೆ. ಬೆಂಗಳೂರಲ್ಲಿ ನೋಡಿದ್ರೆ ಆನೆಕಲ್ ಮಳೆ ಬೀಳ್ತಾಯಿದೆ, ಆದರೆ ಬಳ್ಳಾರಿನಲ್ಲಿ 40 ಡಿಗ್ರಿ ಇದೆ, 43 ಡಿಗ್ರಿ ಇರೋ ಥರ ಫೀಲ್ ಆಗುತ್ತೆ ಅಂತ ಗೂಗಲ್ ಹೇಳ್ತಾ ಇದೆ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಕರ್ನಾಟಕನಲ್ಲೇ ಅಂತ. ಟೈಮ್ ಇವಾಗ ಬಂದು 6 ಗಂಟೆ ಸಾಯಂಕಾಲ, ಆದ್ರೂ ಇನ್ನೂ ಆ ಬಿಸಿ ಹಬೆ ಅಂತಾರಲ್ಲ ಅದು ಇನ್ನೂ ಇದೆ. ಫುಲ್ ಕಂಪ್ಲೀಟಾಗಿ ಕೂಲ್ ಡೌನ್ ಆಗಿಲ್ಲ. ಅದೇ ಸದ್ರನ್ ವೀರಾಪುರ್. ಸೊ ಅದೇ ಸದ್ರನ್ ಕರ್ನಾಟಕಕ್ಕೆ ಬಂದರೆ 6 ಗಂಟೆ 5:30 ಅಷ್ಟೊತ್ತಿಗೆಲ್ಲ ಆಲ್ರೆಡಿ ತಣ್ಣಗಿರೋ ಗಾಳಿ ಬೀಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಬಳ್ಳಾರಿನಲ್ಲಿ ಮತ್ತು ಈ ಗಣಿನಾಡಲ್ಲೆಲ್ಲ ಆ ಥರ ಅಲ್ಲ, ಕಂಪ್ಲೀಟ್ ಚೇಂಜ್ ಇದೆ ಈ ಕಡೆ.
ಗುಂತಕಲ್ ಡೀಸೆಲ್ ಲೋಕೋ ಶೆಡ್. ಅಲ್ಲಿಗೆ 114 ಕಿಲೋಮೀಟರ್ ಹೊಸಪೇಟೆಯಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂಥ ಗುಂತಕಲ್ಲಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು GTL. Actual arrival time ಬಗ್ಗೆ ಹೇಳಬೇಕಂದ್ರೆ 6:45ಕ್ಕೆ ಇಲ್ಲಿಗೆ ಬರುತ್ತೆ. ಆದರೆ ಹೊರಡೋದು ಮಾತ್ರ ರಾತ್ರಿ 10 ಗಂಟೆಗೆ. 3 ಗಂಟೆ 15 ನಿಮಿಷ ಇಲ್ಲಿ ಹಾಲ್ಟ್ ಕೊಟ್ಟಿದ್ದಾರೆ. ಅದು ಸಾಲದಂಗೆ ನಾವು ಇಲ್ಲಿಗೆ 20 ನಿಮಿಷ ಬಿಫೋರ್ ಬಂದಿದ್ದೀವಿ. ಸೊ 3 ಗಂಟೆ 15 ನಿಮಿಷ ಪ್ಲಸ್ 20 ನಿಮಿಷ ಟೋಟಲಾಗಿ 3 ಗಂಟೆ 35 ನಿಮಿಷ ಇಲ್ಲಿ ನಮಗೆ ಹಾಲ್ಟ್ ಇದೆ. ಸೊ ಅಷ್ಟು ಬಿಸಿಲಿಗೆ ಬಾಡಿನ ಕೂಲ್ ಮಾಡೋಣ ಅಂತ ಒಂದು ಲಸ್ಸಿನ ತೊಗೊಂಡಿದ್ದೀವಿ. ಈ ಮಡಿಕೆ ಪಾಟಲ್ಲಿ ಕೊಟ್ಟಿದ್ದಾರೆ, 50 ರೂಪಾಯಿ ಆಯಿತು. ಸ್ವೀಟ್ ಚೆನ್ನಾಗಿದೆ, ಟೇಸ್ಟ್ ಕೂಡ ಸಖತ್ತಾಗಿದೆ. ನೆಕ್ಸ್ಟ್ ಟೈಮ್ ಏನಾದ್ರು ನೀವು ಈ ರೂಟಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ, ನಿಮ್ಮ ಟ್ರೈನ್ ಗುಂತ್ಕಲ್ಲಿಗೆ ಏನಾದ್ರು ಬರ್ತಾಯಿದ್ರೆ ಈ ಲಸ್ಸಿನ ಟ್ರೈ ಮಾಡೋದು ಮರಿಬೇಡಿ. ಏನಕ್ಕೆ 3 ಗಂಟೆ 35 ನಿಮಿಷ ಇಲ್ಲಿ ಟೈಮ್ ಕೊಟ್ಟಿದ್ದಾರೆ ಅಂತ, ಈ ಟ್ರೈನು ಒಂದೇ ಟ್ರೈನು, ಬಟ್ ಆದರೆ ಎರಡು ಬೇರೆ ಬೇರೆ ಟ್ರೈನ್ಗಳು ಈ ಟ್ರೈನಲ್ಲಿದೆ. ಒಂದು ಟ್ರೈನ್ ಬಂದು ಹುಬ್ಳಿಯಿಂದ ನರಸಾಪುರಗೆ ಹೋಗುತ್ತೆ, ಇನ್ನೊಂದು ಟ್ರೈನ್ ಬಂದು ಹುಬ್ಳಿಯಿಂದ ಕಾಚಿಗೂಡಗೆ ಹೋಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 1 2 3 4, ಈ 4 ಕೋಚ್ ಮಾತ್ರ ಕಾಚಿಗೂಡಗೆ ಹೋಗುತ್ತೆ. ಇನ್ನು ಮಿಕ್ಕಿದ ಕೋಚಸ್ ಎಲ್ಲ ಹುಬ್ಳಿಗೆ ಹೋಗುತ್ತೆ.
ಮಿಂಚು ಹೊಡಿತಾ ಇದೆ ಇಲ್ಲಿ ಆಲ್ರೆಡಿ. ಸೊ ಮಳೆ ಬರೋ ಸಾಧ್ಯತೆ ಇದೆ. ಸೊ ಹಿಂದೆ ಕಾಣಿಸ್ತಾ ಇರ್ಬೋದು ಲೋಕೋಮೋಟಿವ್, ವ್ಯಾಪ್ 7 ಲೋಕೋಮೋಟಿವ್ ಇದೆಯಲ್ಲ, ಅದು ಅಟ್ಯಾಚ್ ಮಾಡಿ ಈ ನಮ್ಮ ಕೋಚಸ್, ಈ 4-5 ಕೋಚಸ್ ಇದೆಯಲ್ಲ, ಇಲ್ಲಿಗೆ ಜಾಯಿನ್ ಮಾಡ್ತಾರೆ. ಇಲ್ಲಿಂದ ಬೆಂಗಳೂರಿಂದ ಅಂದರೆ ಯಲಹಂಕದಿಂದ ಕಾಚಿಗೂಡಗೆ ಹೋಗುತ್ತಲ್ಲ, ಪ್ರಶಾಂತಿ ನಿಲಯಂ ಎಕ್ಸ್ಪ್ರೆಸ್ಗೆ ಜಾಯಿನ್ ಮಾಡಿ ಇದನ್ನು ಕಾಚಿಗೂಡಗೆ ಅದ್ರ ಜೊತೆ ಕಳಿಸ್ತಾರೆ. ಸೊ ಅದಕ್ಕೋಸ್ಕರ 3 ಗಂಟೆ 15 ನಿಮಿಷ ಇಲ್ಲಿ ಹಾಲ್ಟ್ ಕೊಟ್ಟಿದ್ದಾರೆ. ಅಲ್ಲಿ ನೋಡಿದ್ರಲ್ಲ, ಇದೇ ಟ್ರೈನ್ ನರಸಾಪುರಗೆ ಹೋಗ್ತಾ ಇರೋದು. ನಮ್ಮ ಟ್ರೈನ್ ಕಾಚಿಗೂಡಗೆ ಹೋಗೋದು ಇಲ್ಲೇ ವೆಯ್ಟ್ ಮಾಡ್ತಾ ಇದೆ. ಸೊ ವೆದರ್ ನೋಡಿ ಏನು ಸಖತ್ತಾಗಿದೆ ಅಂತ. ಮಳೆ ಬರೋ ಎಲ್ಲ ಸಾಧ್ಯತೆಗಳು ಇದೆ. ಸೊ ಆಲ್ಮೋಸ್ಟ್ 7 ಆಯಿತು, ಇನ್ನೂ 3 ಅವರ್ ಇದೆ ಟೈಮ್ ವೇಸ್ಟ್ ಮಾಡೋಕ್ಕೆ. ಸೊ ನೋಡಿ, ನಮ್ಮ ಟ್ರೈನ್ ಹೊರಡ್ತಾ ಇದೆ. ಎಲ್ಲಿಗೂ ಹೊರಡಲ್ಲ, ಜಸ್ಟ್ ಇಲ್ಲಿಂದ ಮೂವ್ ಆಗ್ಬಿಟ್ಟು ಈ ಕಡೆ ಪ್ಲ್ಯಾಟ್ಫಾರ್ಮ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೆ ಬರುತ್ತೆ ಅಷ್ಟೆ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ಕ್ಲಿಯರ್ ಮಾಡಬೇಕಲ್ಲ ಬೇರೆ ಟ್ರೈನ್ ಬರೋಕ್ಕೋಸ್ಕರ 3 ಅವರ್ ಸುಮ್ಮನೆ ಇದನ್ನು ನಿಲ್ಸ್ಕೊಂಡು ಬೇರೆ ಟ್ರೈನ ಬೇರೆ ಪ್ಲ್ಯಾಟ್ಫಾರ್ಮ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಈ ಡೆಡ್ ಎಂಡ್ ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾರೆ. ಹೇಳಿದ್ನಲ್ಲ ಆವಾಗಲೇ ನಮ್ಮ ಟ್ರೈನ್ ಮತ್ತೆ ವಾಪಸ್ ಬರುತ್ತೆ ಅಂತ, ಬಂದಾಯ್ತು ನೋಡಿ. ಈ ಡೆಡ್ ಎಂಡ್ ಪ್ಲ್ಯಾಟ್ಫಾರ್ಮ್ಗೆ ಹಾಕಿದ್ದಾರೆ. ಸೊ ಈ ಪ್ಲ್ಯಾಟ್ಫಾರ್ಮ್ ಇವಾಗ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ ಬೇರೆ ಟ್ರೈನ್ಸ್ ಅರೈವಲ್ ಡಿಪಾರ್ಚರ್ಗೋಸ್ಕರ. ಸೊ ಇದೇ ಇವತ್ತಿನ ಡಿನ್ನರ್ ನಮ್ಮದು. ನಾನು ಮತ್ತು ನಮ್ಮ ಕೋ ಪ್ಯಾಸೆಂಜರ್ ಇಬ್ಬರು ಆರ್ಡರ್ ಮಾಡಿರೋದು ಝೊಮ್ಯಾಟೊಯಿಂದ. ಟೋಟಲಾಗಿ ನಮ್ಗೆ ಇದು 215 ರುಪೀಸ್ ಆಯಿತು. ಟೋಟಲಾಗಿ 5 ಐಟಮು, 1, 2, 3, 4 ಮತ್ತು 5. ಟೋಟಲಾಗಿ 5 ಐಟಮು ಝೊಮ್ಯಾಟೊ ಕಡೆಯಿಂದ ನಮ್ಗೆ ಕೊಟ್ಟಿರೋದು. ನನ್ನ ರೆಸ್ಟೋರೆಂಟ್ ನೇಮು ಮತ್ತು ಟೇಸ್ಟು ಕಂಪ್ಲೀಟ್ ಮಾಡಾದ್ಮೇಲೆ ನಿಮಗೆ ಹೇಳ್ತೀನಿ. ಸೊ ಫೈನಲಿ ನಮ್ಮ ಪೇರಿಂಗ್ ಟ್ರೈನ್ ಆದಂತಹ 17604 ಯಲಹಂಕ ಕಾಚಿಗೂಡ ಪ್ರಶಾಂತಿ ಎಕ್ಸ್ಪ್ರೆಸ್ ಹಿಂದೆ ಬಂದಾಯಿತು. ಸೊ ಇಲ್ಲಿ ಈ ಟ್ರೈನ್ ಬಂದು ಅಲೈನ್ ಆಗುತ್ತೆ. ಇದಾಗಿದ ತಕ್ಷಣ ಅಲ್ಲಿ ಲೋಕೋ ಡಿಕಪಲ್ ಆಗುತ್ತೆ ಆ ಟ್ರೈನ್ದು, ಮತ್ತು ನಮ್ಮ ರಿಮೈನಿಂಗ್ ಕೋಚಸ್ ಇದೆಯಲ್ಲ ಇದನ್ನು ಹೋಗಿ ಆ ಟ್ರೈನ್ ಜೊತೆ ಕಪಲ್ ಮಾಡ್ತಾರೆ. ಈ ಟ್ರೈನ್ ಒಂದು ಸಿಂಗಲ್ ಟ್ರೈನ್ ಆಗಿ ಕಾಚಿಗೂಡ ಕಡೆ ಹೋಗುತ್ತೆ. ಮತ್ತು ನಮ್ಮ ಟ್ರೈನ್ ಅಲೈನ್ ಆಗೋಕ್ಕೆ ಮುಂದೆ ಹೋಗ್ತಾ ಇದೆ. ಇಲ್ಲಿಂದ ಮುಂದೆ ಹೋಗಿ ಈ ಕಡೆ ಟ್ರೈನ್ ಕಾಣಿಸ್ತಾ ಇದೆಯಲ್ಲ, ಈ ಲೋಕೋ ಡಿಕಪಲ್ ಆಗಿ ಇದರ ಎಂಡ್ ಕೋಚಸ್ನ ಅದ್ರ ಜೊತೆ ಕಪಲ್ ಮಾಡ್ತಾರೆ.
So coupling successful. So ಇಲ್ಲಿಂದ ಇವಾಗ ನಮ್ಮ ಟ್ರೈನ್ ಕೂಡ ಪ್ರಶಾಂತಿ ನಿಲಯಂ ಎಕ್ಸ್ಪ್ರೆಸ್ ಜೊತೆಗೇನೆ ಕಾಚಿಗೂಡ ತನಕ ಹೋಗುತ್ತೆ. ಸೊ ಇವಾಗ ಎರಡು ಟ್ರೈನ್ ಒಟ್ಟಿಗೆ ಇದೆ. ಯಾವ್ಯಾವ್ದಪ್ಪ ಅಂದರೆ 17662 ಮತ್ತು 17604. ಈ ಎರಡು ಟ್ರೈನು ಒಟ್ಟಿಗೆನೆ ಕಾಚಿಗೂಡ ತನಕ ಹೋಗುತ್ತೆ. ಇವಾಗ ನಮ್ಮ ಟ್ರೈನ್ ಇದ್ರ ಜೊತೆ ಜಾಯಿಂಟ್ ಆಯ್ತಲ್ಲ, ಸೊ ಇದಕ್ಕೆ ಸ್ಲಿಪ್ ಕೋಚಸ್ ಅಂತ ಕರೀತಾರೆ.
Train number 17604 from Yelahanka Junction to Kacheguda Express via Kurnool City is ready to leave from platform.
Time ಇವಾಗ ಬಂದು 10:12. ಆಲ್ರೆಡಿ 12 ನಿಮಿಷ ಲೇಟ್ ಆಗಿದ್ದೀವಿ. ಇನ್ನೂ ಸಿಗ್ನಲ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಡಿಪಾರ್ಚರ್ ಟೈಮಲ್ಲಿ ಸಿಗ್ತೀನಿ ನಿಮಗೆ. ಊಟದ ಬಗ್ಗೆ ರಿವ್ಯೂ ಮಾತಾಡಬೇಕಂದ್ರೆ ಸಖತ್ತಾಗಿತ್ತು ಊಟ. 9.5 ಆನ್ 10 ಈಸಿಯಾಗಿ ಕೊಡ್ತೀನಿ. ರೆಸ್ಟೋರೆಂಟ್ ಯಾವುದಪ್ಪ ಅಂದರೆ Rayalaseema fast food parlour juice centre ಅಂತ ಏನೋ ಇಷ್ಟು ಉದ್ದ ಹೆಸರು ಕೂಡ ಫಾಸ್ಟಾಗಿ ಮಾಡಿದ್ರು. ಮತ್ತು ಊಟ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗೇ ಇತ್ತು. ಬನ್ನಿ, ಸಿಗ್ನಲ್ ಕೊಟ್ಟಿದ್ದಾಯಿತು, ಹೊರಡೋಣ.
చూసిన వీడియో బెంగళూరులో అయితే బాగా వస్తుంది.